ಪ್ರಥಮವಾಗಿ ನಮ್ಮ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ, ಹಿಂದಿನ ಅವಧಿನಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಜ್ಞಾನೇಂದ್ರರವರು ಗೃಹ ಸಚಿವರಾಗಿ ಶಾಸಕರಾದರು. ಆನಂತರ ಕೊನೆಯ ಎರಡು ವರ್ಷದಲ್ಲಿ ಗೃಹ ಸಚಿವರಾಗಿ ಕೆಲಸ ಮಾಡ್ತಾಯಿದ್ರು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ನಾಳೆ ಮನವಿಯನ್ನು ಕೊಡ್ತಾ ಇದ್ದೇನೆ. ಮೂರು ನಾಲ್ಕು ಘಟನೆಗಳ ಬಗ್ಗೆ ಎಸ್ ಐ ಟಿ ತನಿಖೆಯನ್ನು ಮಾಡಬೇಕು. ಅವರ ಅವರ ಕಾಲಾವಧಿನಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಒಂದು ನಾಲ್ಕು ಘಟನೆಗಳಿದ್ದಾವೆ, ಅದಕ್ಕೆ ಮಾಡಬೇಕು ಅಂತಕ್ಕಂಥ ನಾನು ನಮ್ಮ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಮತ್ತು ಒಂದು ಒಂದಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ ಖರ್ಗೆ ಅವರು ನಮ್ಮ ಸಚಿವರೇನಿದ್ದಾರೆ ಅವರಿಗೆ, ಅದು ಮೂರು ಮೂರು ಜನರಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಐನೂರ ಇಪ್ಪತ್ತೈದು ಪಿ ಎಸ್ ಐಗಳ ನೇಮಕ ಆಯಿತು. ಹಲವಾರು ಜನ ಜೈಲಿಗೆ ಹೋದರು. ಆದರೆ ಇವರ ಆಡಳಿತದ ಅವಧಿನಲ್ಲಿ ಆಗಿರ್ತಕ್ಕಂಥ ಘಟನೆ ಅದು.
ಹ್ಞೂ ಲೈವ್ ಸೌಂಡ್.
ತೀರ್ಥಹಳ್ಳಿನಲ್ಲಿ ಸ್ಯಾಂಟ್ರೋ ರವಿ, ದಿವ್ಯಾ ಹಾಗರಗಿ ಎಲ್ಲರೂ ಕೂಡ ಬಂದು ಹೋಗಿದ್ರು. ಅಲ್ಲಿ ಅಲ್ಲೂ ಕೂಡ ಸಾಕಷ್ಟು ಪ್ರಚಾರದಲ್ಲಿದೆ. ಆದರೆ ಇದು ಯಾವುದನ್ನು ಕೂಡ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಇವುಗಳನ್ನು ತನಿಖೆ ಮಾಡಲಿಲ್ಲ. ಸತ್ಯಾನುಸತ್ಯತೆ ಪೂರ್ತಿ ಆಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಅದರೊಳಗೆ ಇವ್ರ ಪಾತ್ರ ಏನಿದೆ ಇದರೊಳಗೆ, ಯಾಕೆಂದರೆ ಐನೂರು ಆರುನೂರು ಕೋಟಿ ರೂಪಾಯಿ ವ್ಯವಹಾರ ನಡೆದಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಅವರ ಇಮ್ಮಿಡಿಯೇಟ್ ಇರ್ತಕ್ಕಂಥ ಡಿ ಎ ಜಿಗಳೆಲ್ಲ ಜೈಲಿಗೆ ಹೋದರು. ಆದರೆ ಇವ್ರ ಹೇಳಿಕೆಯನ್ನೆಲ್ಲೂ ತೆಗೆದುಕೊಂಡೇ ಇಲ್ಲ, ಇವರು ವಿಚಾರಣೆಯೂ ಮಾಡಲಿಲ್ಲ. ಏನು ಕಾರಣ ಅಂತ ನನಗೆ ಗೊತ್ತಾಗಿಲ್ಲ. ಮತ್ತು ಅಲ್ಲಿ ಅವರು ಗೃಹ ಮಂತ್ರಿಗಳ ಆದ ಮೇಲೆ ತೀರ್ಥಹಳ್ಳಿನಲ್ಲಿ ಆರ್ಥಿಕ ಚಟುವಟಿಕೆ ನೋಡಿದಾಗ, ಅವರು ಅವ್ರ ಕಡೆಯವ್ರದೆಲ್ಲ ನೋಡಿದಾಗ ಬಹಳಷ್ಟು ರಿಯಲ್ ಎಸ್ಟೇಟ್ಗಳು ಮತ್ತು ಜಮೀನು ಕೊಂಡ್ಕೊಂಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇದ್ದಾವೆ, ಎಲ್ಲವೂ ಕೂಡ ಇದ್ದಾವೆ. ಇದನ್ನು ತನಿಖೆ ಒಳಪಡಿಸ್ಬೇಕು. ಅವರು ನಿರಪರಾಧಿ ಅಥವಾ ಅವರ ಪಾತ್ರ ಇಲ್ಲ ಅಂತಂದರೆ ಅದು ಹೊರಗೆ ಬರಲಿ, ಅದು ಒಳ್ಳೆಯದು. ಅದ್ರ ಬಗ್ಗೆ ನಾನು ನಾನನ್ನು ರಿವೆಂಜ್ಫುಲ್ಲಾಗಿ ಇದನ್ನು ಹೇಳ್ತಾ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಆ ಅವಧಿನಲ್ಲಿ ನಡೆದಿರ್ತಕ್ಕಂಥ ತನಿಖೆಯೊಳಗೆ ಪೂರ್ಣ ರೀತಿಯ ಸತ್ಯ ಹೊರಗೆ ಬಂದಿಲ್ಲ. ಆದ್ದರಿಂದ ಅದನ್ನು ಎಸ್ ಐ ಟಿಗೆ ಹಾಕಬೇಕು ಅಂತಕ್ಕಂಥದ್ದು ನನ್ನ ಮನವಿ ಇದೆ.